ಗಿಲ್ ಹಾಗೂ ಜುರೆಲ್ ಜೊತೆ ಆಟ teamindia ತಂಡಕ್ಕೆ ನಾಲ್ಕನೇ ಟೆಸ್ಟ್ ಮ್ಯಾಚ್ನಲ್ಲಿ ಗೆಲುವು ಸಿಕ್ಕಿದೆ. ಮೂರು ಗೆಲುವು ನಮ್ಮ ತಂಡ ಸಂಪಾದನೆ ಮಾಡಿದೆ. ಹಾಗಾದರೆ ಈ ಒಂದು ಸೀರೀಸ್ನ ನಾವು ಗೆದ್ದ ಗೆದ್ದಂಗಾಗುತ್ತೆ. teamindia ಆರ್ಭಟಕ್ಕೆ ಇಂಗ್ಲೆಂಡ್ ತಂಡ ಧೂಳಿಪಟವಾಗಿದೆ ಅಂತಲೇ ಹೇಳ್ಬೋದು. ಸರಣಿ ಗೆದ್ದಿದ್ದು ನಮ್ಮ teamindia. ಇತಿಹಾಸ ವಿಶ್ವ ದಾಖಲೆಯನ್ನು ನಾವು ಬರೆದಿದ್ದೀವಿ. ಎಷ್ಟು ವಿಕೆಟಿಂದ ಗೆದ್ವಿ ಅಂತ ಹೇಳೋದಾದರೆ ಐದು ವಿಕೆಟ್ಗಳಿಂದ ನಾವು ಗೆದ್ವಿ. ಸುಲಭವಾದ ಟಾರ್ಗೆಟ್ ಸಿಕ್ಕಿತ್ತು ಒನ್ ನೈಂಟಿ ಟೂ. ಆದರೆ ಪಿಚ್ ಸಖತ್ತಾಗಿತ್ತು, ಬ್ಯಾಟಿಂಗ್ ಆಡೋಕ್ಕೆ ಅಲ್ಲ, ಬಾಲಿಂಗ್ ಮಾಡೋದಕ್ಕೆ. ಬಾಲಿಂಗ್ ಮಾಡೋ ಪಿಚ್ನಲ್ಲಿ ಬ್ಯಾಟಿಂಗ್ ಮಾಡಿ ನಮ್ಮ teamindia ತಂಡ ಆರಾಮಾಗಿ ವಿಕ್ಟ್ರಿನ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು series three one. England next match ಗೆದ್ದರೂ ಕೂಡ ಸೀರೀಸ್ ಗೆದ್ದಂಗೆ ಆಗುತ್ತಲ್ಲ. England first innings three fifty ತ್ರೀಗೆ all out ಆಗಿದ್ದಾರೆ. ಇಂಡಿಯಾ ಫಸ್ಟ್ ಇನ್ನಿಂಗ್ಸು ಮುನ್ನೂರ ಏಳು ತ್ರೀ ಹಂಡ್ರೆಡ್ ಅನ್ ಸೆವೆನ್ಗೆ ಆಲ್ಔಟ್ ಆಗಿದ್ದಾರೆ. ಇಂಗ್ಲೆಂಡ್ಗೆ ಲೀಡ್ ಇತ್ತು. ಅದಾದ ನಂತರ ನಮ್ಮ ಬಾಲರ್ಗಳು ಚಮತ್ಕಾರ ಮಾಡಿದ್ರು ಅಂತಲೇ ಹೇಳ್ಬೋದು. ಇಂಗ್ಲೆಂಡ್ ಸೆಕೆಂಡ್ ಇನ್ನಿಂಗ್ಸು ಒನ್ನೂರ ನಲವತ್ತೈದಕ್ಕೆ ಆಲ್ಔಟ್ ಆಗಿದ್ದಾರೆ. ಇಂಡಿಯಾ ಒನ್ ನೈಂಟಿ ಟೂಗೆ ಐದು ವಿಕೆಟ್ ಟೀಮ್ ಐದು ವಿಕೆಟ್ ಆಗಿದೆ. teamindia ತಂಡ ಐದು ವಿಕೆಟ್ಗಳಿಂದ ಗೆದ್ದಿದೆ. ಈ ಒಂದು ಸೀರೀಸಲ್ಲಿ ಚೆನ್ನಾಗೇ ಮಾಡಿದ್ದು ಯಾರಪ್ಪ ಅಂತ ಅಂದರೆ, ಚೆನ್ನಾಗಿ ಆಡ್ದವ್ರು ಯಾರು ಗುರು ಹೇಳ್ರಿ? ಜುರೆಲ್ ನೈಂಟಿ ರನ್ಸ್. ಆದರೆ ಶತಕ ಶತಕದಿಂದ ವಂಚಿತರಾದರು ಅಂತ ಹೇಳ್ಬೋದು ಅಷ್ಟೇ. ಅದಾದ ನಂತರ ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಕೊಡ್ತಾರೆ. ಬಾಲಿಂಗ್ನಲ್ಲಿ ಚೆನ್ನಾಗಿ ಮಾಡಿದ್ದು ರವಿಚಂದ್ರನ್ ಅಶ್ವಿನ್ ಅವರು ಅಂತಲೇ ಹೇಳ್ಬೋದು. ಐದು ವಿಕೆಟ್ನ ತೆಗೆದಿದ್ದಾರೆ. ಕುಲ್ದೀಪ್ ಯಾದವ್ ಅವರು ನಾಲ್ಕು ವಿಕೆಟ್ನ ತೆಗೆದಿದ್ದಾರೆ. ಜಡೇಜಾ ಫಸ್ಟ್ ಇನ್ನಿಂಗ್ಸಲ್ಲಿ ನಾಲ್ಕು ವಿಕೆಟ್ನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. teamindia ತಂಡ ಐತಿಹಾಸಿಕ ಗೆಲುವನ್ನು ಸಂಪಾದನೆ ಮಾಡಿದ್ದಾರೆ. ಈ ಥರ ಒಂದು ಗೆಲುವು ಮತ್ತೆ ಮತ್ತೆ ನಮ್ಮ ತಂಡಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಹೋಮ್ ಸೀರೀಸಲ್ಲಿ ನಾವೇ ಕಿಂಗು ಗುರು ಅಂತ ಮತ್ತೆ ಮತ್ತೆ ಇಲ್ಲಿ ಪ್ರೂವ್ ಮಾಡಿದ್ದಾರೆ. ಹದಿನಾರನೇ ಸೀರೀಸ್ನ ಕಂಟಿನ್ಯೂಸ್ ಆಗಿ ನಮ್ಮ teamindia ಹೋಮ್ ಸೀರೀಸಲ್ಲಿ ಗೆದ್ದಿದೆ. ಇಂಗ್ಲೆಂಡ್ ಆರ್ಭಟ ನಡೆಯೋದಿಲ್ಲ. ಕೊನೆಯ ಮ್ಯಾಚ್ ನಮ್ಮ teamindia ಸೋತ್ರು ಗೆದ್ರು ಕೂಡ ನಾವು ಈ ಒಂದು ಸೀರೀಸ್ನ ಗೆದ್ದಿದ್ದಾಗಿದೆ. ಈ ಒಂದು ಸೀರೀಸ್ನ ಗೆದ್ದು ದಾಖಲೆ ಬರೆದಿದೆ ನಮ್ಮ teamindia. ಇಂಗ್ಲೆಂಡ್ ತಂಡಕ್ಕೆ ಕೂಡ ಸೋಲೋದೇ ಆಗಿದೆ ಬರೀ ಇಲ್ಲಿ. ಗೈಸ್, ವಿಡಿಯೋನ ಎಷ್ಟೊಂದು ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋನ ನೋಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.